ಎಲ್ಲ ಲೈಟ್ಸ್ ಆಫ್ ಆಗಬೇಕು.
ಎಲ್ಲ ಲೈಟ್ಸ್ ನ ಆಫ್ ಮಾಡಿ. ಅಂಡ್ ಹಾಗೆ ಜನತೆ, ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು, ಅಪ್ಪು ಅವರು ನಿಮ್ ಜೊತೆ ಮಾತಾಡ್ಬೇಕಂತೆ.
ನೇರವಾಗಿ ಸ್ವರ್ಗದಿಂದ ಕನಕಗಿರಿಗೆ ಬರ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಉಪಯೋಗಿಸಿ ಇದೀಗ ಅಪ್ಪು ಅವ್ರನ್ನ ನೋಡುವಂತಹ ಸಮಯ. ದಯವಿಟ್ಟು ಪ್ಲಾಟ್ಫಾರ್ಮ್ ಲೈಟ್ ನ ಆನ್ ಆಫ್ ಮಾಡ್ಬೇಕೆಲ್ಲರೂ ಕೂಡ. Sir,
ಎಲ್ಲ ಕಂಪ್ಲೀಟ್ ಆಗಿ ಇಡೀ floor Blank ಆಗ್ಬೇಕು.
full black out.
ಸೊ ಎಲ್ಲ ಲೈಟ್ಸ್ ಆ ಕಡೆ ಆಪೋಸಿಟ್ ಅಲ್ಲಿರೋ ಎಲ್ಲ ಲೈಟ್ಸ್ ಕೂಡ ಆಫ್ ಮಾಡಿ ರಿಕ್ವೆಸ್ಟ್. ಇಲ್ಲ ಅಂದ್ರೆ ಒಂದು ಔಟ್ಪುಟ್ ನಿಜವಾಗ್ಲೂ ಕ್ಲಿಯರ್ ಆಗಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲ ಫೋಕಸ್ ಲೈಟ್ಸ್ ಅನ್ನ ಆಫ್ ಮಾಡಿ, ಎಲ್ಲ ಫೀಲ್ಡ್ ಲೈಟ್ಸ್ನು ಕೂಡ ಆಫ್ ಮಾಡಬೇಕು.
So all field lights off ಮಾಡಿ ದಯವಿಟ್ಟು.
ಪ್ಲಾಟ್ಫಾರ್ಮ್ ಲೈಟ್ಸ್ನ ಅಟ್ಲೀಸ್ಟ್ ಆಫ್ ಮಾಡಿ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಮೂಲಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ಕನಕಗಿರಿಗೆ ಕರೆಸಿ ಮಾತಾಡಿಸಿ ಒಂದು ಹಾಡನ್ನ ಆಡಿಸಿ ಒಂದು ಡಾನ್ಸ್ ಅನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಅದನ್ನ ನೋಡೋದಕ್ಕೆ ಇಷ್ಟೊಂದು ಜನರು ಕಾಯ್ತಾ ಇದ್ದೀರಾ.
ಸರ್, ಹಾಗೆ ಗ್ರೀನ್ ಕಲರ್ ಲೈಟ್ ಬರ್ತಾ ಇಲ್ಲ, ಅದು ಕೂಡ ಆಫ್ ಮಾಡಬೇಕಾಗತ್ತೆ ಸರ್. ಇದು ಗ್ರೀನ್ ಕಲರ್ ಲೈಟ್ ಕನ್ಸೋಲಿಂದ. Yes, full green colour light. So platform light, audience ಮಧ್ಯೆ ಇರುವಂಥ ಲೈಟನ್ನು ಕಂಪ್ಲೀಟ್ ಆಫ್ ಮಾಡಿದಾಗ ಒಂದು ಎಫೆಕ್ಟ್ ಬರುತ್ತೆ. ಈ ಎಫೆಕ್ಟನ್ನು ನೋಡ್ಬೋದು. ದಯವಿಟ್ಟು ಪ್ಲಾಟ್ಫಾರ್ಮ್ ಲೈಟ್ ಆಫ್ ಮಾಡಬೇಕಾಗಿ ವಿನಂತಿ. Yes, here we go. ಶ್ರುತಿ ಅವರೇ, ಇದೀಗ ನೇರವಾಗಿ ಸ್ವರ್ಗದಿಂದ ಬರ್ಮಾಡ್ಕೊಳ್ಳೋಣ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರನ್ನ.
ಚಪ್ಪಾಳೆ ಬರ್ಲಿ Kanakagiri, make some noise.
ಇದೋ ಇಲ್ಲಿ ವೇದಿಕೆಗೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ಹಾಯ್ ಹೇಳ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ನೇರವಾಗಿ ಬಂದಂತ ನಗುಮುಖದ ಒಡೆಯ, ನಗುವಿನ ರಾಜಕುಮಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ.
ಸ್ವರ್ಗದಿಂದ ಸುವರ್ಣ ನಗರಿಗೆ ಇದೀಗ ಪುನೀತ್ ರಾಜ್ಕುಮಾರ್ ಅವರ ಎಂಟ್ರಿ.
ಎಲ್ಲರೂ ಹಾಯ್ ಮಾಡ್ತೀರಾ? ಎಸ್, ತಮ್ಮ ಸಾಮಾಜಿಕ ಕಳಕಳಿ.
ಕಾಲಿದ್ದವರು ಹಂಪಿ ಸುತ್ತಬೇಕಂತೆ, ಕಣ್ಣಿದ್ದವರು ಕನಕಗಿರಿ ನೋಡ್ಬೇಕಂತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಪ್ಪು. ಕನಕಗಿರಿ ಉತ್ಸವಕ್ಕೆ 2024ಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಮ್ಯಾಲ್ ಉತ್ತರ ಕರ್ನಾಟಕದ ಮಂದಿ ಋಣ ಬಾಳ ಐತ್ರಿ, ಈ ಋಣ ಹಿಂಗಾ ಇರ್ಲಿ. <laughs> ಇದನ್ ತೀರ್ಸ್ಲಿಕ್ಕ ಆಗಂಗಿಲ್ರಿ. ಕೊಪ್ಪಳದ ಮಂದಿ ಹೃದಯ ಬಾಳ್ ನಾಜುಕ್, ಮಸ್ತ್ ಮಂದಿ. I love you Koppal. ಅಭಿಮಾನಿಗಳ ಅಭಿಮಾನದ ಮೂಲಕವೇ ಜೀವಿಸುತ್ತಿರುವ ನಾನು ಮತ್ತೊಮ್ಮೆ ನನ್ನೆಲ್ಲ ಅಭಿಮಾನಿ ದೇವರುಗಳಿಗೂ ನನ್ನ ನಮಸ್ಕಾರ. ಕನ್ನಡದ ಮಣ್ಣೇ ಚಿನ್ನ, ಅದರಲ್ಲೂ ಈ ಪ್ರದೇಶದ ಮಣ್ಣು ಇನ್ನೂ ವಿಭಿನ್ನ. ಬಳ್ಳಾರಿ, ಹೊಸಪೇಟೆ, ವಿಜಯನಗರ ಇಲ್ಲಿನ ಜನ ಮತ್ತು ಜೀವನದ ಶೈಲಿಯ ಅನುಭವವೇ ವಿಶಿಷ್ಟ. ಇನ್ ಕೊಪ್ಪಳಕ್ಕೆ ಬಂದ್ರೆ ಕನಕಗಿರಿ, ಕಾಟಾಪುರ, ಲಿಂಗದಳ್ಳಿ, ವೆಂಕಟಗಿರಿ, ಹನುಮಾನಹಾಳ, ಹುಲಿ ಹೈದರ್, ನವಲಿ, ಸೋಮಸಾಗರದಲ್ಲಿ ನಿಮ್ಮೆಲ್ಲರ ಪ್ರೀತಿ ದೊಡ್ಡ ಮನೆ ಹುಡುಗ ಶೂಟಿಂಗ್ ಟೈಮಲ್ಲಿ ನಾನು ನೋಡಿದ್ದೀನಿ. ಅದನ್ನ ಇವತ್ತಿಗೂ ನಾನು ಮರೆಯಲ್ಲ ಕಣ್ರಿ. ಎಲ್ರಿಗೂ ಗೊತ್ತಿರೋ ಹಾಗೆ ಊಟ ಅಂದ್ರೆ ನನಗೆ ಪಂಚ ಪ್ರಾಣ. ಅದರಲ್ಲೂ ಉತ್ತರ ಕರ್ನಾಟಕದ ಊಟ ಅಂದ್ರೆ ನನಗೆ ಭಾಳ ಇಷ್ಟ. ಜೋಳದ ರೊಟ್ಟಿ, ಎಣಗಾಯಿ ಪಲ್ಯ, ಮುಳಗಾಯಿ, ಆಹಾ ಶೇಂಗಾ ಚಟ್ನಿ ಪುಡಿ ಭಾಳ ಮಸ್ತ್ ಐತ್ರಿ. ಸಂಜೆ ಟೈಮಲ್ಲಿ ಸ್ನೇಹಿತರ ಜೊತೆ ಆ ಚಾ, ಮಂಡಕ್ಕಿ ಮಿರ್ಚಿ, ಆಹಾ ಅದನ್ನ ಹೇಳೋ ಆಗಿಲ್ಲ, ಅಷ್ಟು ಅದ್ಭುತ. ನನ್ನ ಆತ್ಮೀಯರಾದ ಇಲ್ಲಿನ ಜನಪ್ರಿಯ ಶಾಸಕರಾದ ಶಿವರಾಜ್ ತಂಗಡ್ಗಿಯವರು ಜನರಿಗಾಗಿ ಅಂದ್ರೆ ನಿಮಗಾಗಿ ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ಇರೋದೇ ಸಂತೋಷದ ವಿಷಯ. ಈ ಉತ್ಸವದ ಉದ್ದೇಶ ಬರೀ ಮನೋರಂಜನೆ ಮಾತ್ರ ಅಲ್ಲ, ಸೌಹಾರ್ದ ಸಂಬಂಧಗಳನ್ನ ಬೆಸೆಯೋದ್ರಲ್ಲಿ ಪ್ರಮುಖ ಪಾತ್ರ ಇದೆ. ನಮ್ಮ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯನ್ನು ನೆನಪಿಸಿಕೊಳ್ಳುವಂತಹ ಈ ತರ ಉತ್ಸವಗಳು ಆಗಾಗ ನಡೀತಾ ಇರಬೇಕು. ಏನಂತೀರಾ? ಇಂತಹ ಉತ್ಸವಗಳ ಮೂಲಕ ಈ ಪವಿತ್ರ ಸ್ಥಳ, ಈ ಪ್ರದೇಶದ ಇತಿಹಾಸವನ್ನು ಹಿಂದಿನ ಹಾಗೂ ಮುಂದಿನ ಪೀಳಿಗೆಗಳಿಗೆ ಪರಿಚಯಿಸುವ ಅವಕಾಶ ಸಿಗತ್ತೆ. ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಹಾಗೂ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ DK Shivakumar sir, ನಿಮ್ಮಿಬ್ಬರ ಈ ಸಪೋರ್ಟ್ ಇಲ್ಲದೆ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಕೊಪ್ಪಳದ ಜನತೆ, ಕನಕಗಿರಿಯ ಜನತೆ, ಶಿವಣ್ಣ ಅವರ ಪರವಾಗಿ ನಾನು ನಿಮಗೆ ವಿಶೇಷ ಧನ್ಯವಾದಗಳು ಹೇಳ್ತೀನಿ. ನಾವೆಲ್ಲ ಆ ಭಗವಂತ ಆಡಿಸೋ ಬೊಂಬೆಗಳ ಹಾಗೆ, ಅವನು ಆಡಿಸ್ತಾನೆ, ನಾವು ಹಾಡ್ತೀವಿ, ಅವನ ಆಟ ಮುಗಿಸ್ತಾನೆ, ನಾವು ಹೋಗ್ತಾ ಇರ್ತೀವಿ. ಇಷ್ಟೇ ರೀ ಜೀವನ. ಬದುಕಿದ್ದಾಗ ನಾಲ್ಕು ಒಳ್ಳೆ ಮಾತಾಡಿ, ನಾಲ್ಕು ಜನಕ್ಕೆ ಸಹಾಯ ಮಾಡಿ, ಸಾಧ್ಯ ಆದ್ರೆ ಎಲ್ರ ಜೊತೆನೂ ಖುಷಿಯಾಗಿರಿ. ನಾ ಹೋದ್ಮೇಲೇನು ನಮ್ಮ ಹೆಸರು ಕೊನೆವರೆಗೂ ಇರ್ಬೇಕನ್ನೋದೇ ನನ್ನ ಆಸೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಕನಕಗಿರಿ ಉತ್ಸವ ಎಂಜಾಯ್ ಮಾಡಿ, ಹ್ಯಾಪಿಯಾಗಿ ಬದುಕ್ರಿ. ಜೈ ಕನಕಚಲರಾಯ, ಜೈ ಉಡುಚಪ್ಪ ನಾಯಕ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್,
Wow, Appu sir,
ಶ್ರುತಿ ಅವರೇ, ಕನಕಗಿರಿ ಬಗ್ಗೆ ನಾವು ಮಾತಾಡಿದ್ರು, ಹಾಗೆ ಕಳ್ಸೋದು ಬೇಡ ಸರ್. ದಯವಿಟ್ಟು ನಮ್ಮ ಕನಕಗಿರಿ ಜನತೆಗೋಸ್ಕರ ಒಂದು ಹಾಡು ಹಾಡ್ಬೋದಾ? ಖಂಡಿತ ಹಾಡು ಕೇಳೋಣ.
ಈ ಹಾಡು ನಿಮ್ಮೆಲ್ರಿಗೋಸ್ಕರ.
ಎಸ್,
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆ ರಾಜಸರ ರಾಜಸ ರಾಜರತ್ನನು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಬೊಂಬೆ ಮತ್ತೆ
ಎಲ್ರು ಹೇಳುತ್ತೈತೆ.
ನೀವೇ ರಾಜಕುಮಾರ.
thank you, thank you Appu.
ರೇ ಶ್ರುತಿ ಅವರೇ, ಹಾಡಷ್ಟೇನಾ?
Yes
ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಗೊತ್ತಾ ಪುನೀತ್ ಸರ್ ನಿಮ್ಗೆ?
ಅಲ್ವಾ? ಅಪ್ಪು ಕೈಲಿ ಡಾನ್ಸ್ ಮಾಡ್ಸಿಲ್ಲ ಅಂದ್ರೆ ಹೇಗೆ?
ಹಾಡು ಹೇಳ್ಸ್ಬಿಟ್ಟು ಕಳ್ಸಿದ್ರೆ ಹೆಂಗೆ?
ಡಾನ್ಸ್ ಬೇಕಾ?
ಅಪ್ಪು ಸರ್ ಡ್ಯಾನ್ಸ್ ಮಾಡ್ಬೇಕಲ್ವಾ? ಎಸ್ ಸರ್, ಪ್ಲೀಸ್ ನಮ್ಗೋಸ್ಕರ ಒಂದು ಡ್ಯಾನ್ಸ್ ಸ್ಟೆಪ್ ಹಾಕ್ಲೇಬೇಕಂತ ಕೇಳ್ಕೊತಾ ಇದ್ದೀನಿ. Yes, here we go. Appu Appu,
ಚಪ್ಪಾಳೆ, ಕಮಾನ್.
ಎಲ್ರು, ಯಾ, ಎಲ್ರು ಚಪ್ಪಾಳೆ. Come on everybody, come on ಎಲ್ರು ಅಪ್ಪು ಸರ್ ಜೊತೆ ಡ್ಯಾನ್ಸ್ ಮಾಡೋಂತ ಅವಕಾಶ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗೂನು ಅವನೇ ನಮ್ಮ ರಾಜ, ಮುಂದೂನು ಇರ್ತಾನೆ ರಾಜ.
ಯಾ,
ಆಜ ಆಜ ರಾಜ.
ಎಸ್ ಶ್ರುತಿ ಅವರು, ನೀವು ಸ್ಟೆಪ್ ಹಾಕಿ ಅಪ್ಪು ಜೊತೆ.
ಹಿಡ್ಕೊಂಡ್ ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು.
ಎಲ್ರು
ಅಭಿಮಾನಿಗಳೇ ನಮ್ಮನೆ ದೇವ್ರು,
ಕಮಾನ್ ಎಲ್ರು.
ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
Thank you, thank you Appu Sir, we miss you.
Thank you, thank you Appu. ನೇರವಾಗಿ ಸ್ವರ್ಗದಿಂದ ಕನಕಗಿರಿಗೆ ಬಂದಿದ್ರು, ಹೇಗ ಅನಿಸ್ತು? ಇಷ್ಟ ಆಯ್ತಾ?
ಒಂದ್ಸರಿ ಅಪ್ಪು ಸರ್ಗೆ,
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ. Thank you, thank you so much.
Shivaraj sir, ನಿಜವಾಗ್ಲೂ ನಾವೆಲ್ಲರೂ ಕೂಡ ಧನ್ಯರು. ಅಪ್ಪು ಅವ್ರನ್ನ ಮತ್ತೆ ನೋಡೋ ತರ ಮಾಡಿದ್ರಿ, ಅದ್ಭುತವಾದಂತಹ ಎ ಕ್ರಿಯೇಷನ್ ಅಂತ ಹೇಳ್ತಾ. All right.
I think very first try ಅಂತ ಅನ್ಸುತ್ತೆ ನಮ್ಮ ಕನಕಗಿರಿ ಉತ್ಸವದಲ್ಲಿ. ನಿಜಕ್ಕೂ ಬೇರೆ ಎಲ್ಲೂ ನಾವು ಇಂಥ ಒಂದು ಪ್ರಯತ್ನವನ್ನ ನೋಡಿರ್ಲಿಲ್ಲ. ಸರ್, ಧನ್ಯವಾದ, ಇಂಥ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಅದನ್ನ ಇಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. Thank you so much and thank you so much for the whole team.